ಭಾರತದ ಇತಿಹಾಸದಲ್ಲಿ ಉತ್ತರದ ಮಹಾ ಚಕ್ರವರ್ತಿಯನ್ನೇ ನರ್ಮದಾ ತೀರದಲ್ಲಿ ತಡೆಯಬಲ್ಲ ಒಬ್ಬ ದಕ್ಷಿಣ ಭಾರತದ ಯೋಧನಿದ್ದ. ಅವನೇ ಇಮ್ಮಡಿ ಪುಲಿಕೇಶಿ. ಕ್ರೀಶ 610ರಲ್ಲಿ ಬಾದಾಮಿ ಚಾಲುಕ್ಯರ ಸಿಂಹಾಸನ ಏರಿದ ಈ ರಾಜ ಶಕ್ತಿ, ತಂತ್ರ ಮತ್ತು ಧೈರ್ಯದಿಂದ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಕದಂಬ, ಗಂಗಾ, ಅಲೂಪ, ಚೋಳ, ಪಾಂಡ್ಯರನ್ನು ಸೋಲಿಸಿ ದಕ್ಷಿಣ ಭಾರತದಲ್ಲಿ ತನ್ನ ಪ್ರಾಬಲ್ಯ ಸ್ಥಾಪಿಸಿದನು. ಆದರೆ ಇತಿಹಾಸ ಬದಲಾಗಿದ ಕ್ಷಣ ನರ್ಮದಾ ನದಿಯ ತೀರದಲ್ಲಿ. ಉತ್ತರ ಭಾರತದ ಮಹಾ ಸಾಮ್ರಾಟ ಹರ್ಷವರ್ಧನ ಇಮ್ಮಡಿ ಪುಲಿಕೇಶಿಯ ಮುಂದೆ ಸೋತನು. ಈ ವಿಜಯದಿಂದ ದಕ್ಷಿಣಾಪಥೇಶ್ವರ ಎಂಬ ಬಿರುದು ಲಭಿಸಿತು. ಚೀನೀ ಯಾತ್ರಿಕ ಹ್ಯುಯೆನ್ ತ್ಸಾಂಗ್ ಅವನ ಆಡಳಿತವನ್ನು ಶಿಸ್ತು, ನ್ಯಾಯ ಮತ್ತು ಸಮೃದ್ಧಿಯ ರಾಜ್ಯ ಎಂದು ವರ್ಣಿಸಿದನು. ಹಿಂದೂ ಧರ್ಮದ ಪೋಷಕನಾದರೂ ಜೈನ ಹಾಗೂ ಬೌದ್ಧ ಧರ್ಮಗಳಿಗೆ ಪೂರ್ಣ ಸ್ವಾತಂತ್ರ್ಯ ನೀಡಿದನು. ಆದರೆ ಪಲ್ಲವ ರಾಜ ನರಸಿಂಹವರ್ಮನ್ ಒನ್ ವಾತಾಪಿಯನ್ನು ಆಕ್ರಮಿಸಿದಾಗ ಪುಲಿಕೇಶಿಯ ಜೀವನ ದುಃಖಾಂತವಾಯಿತು. ಆದರೂ ಇಮ್ಮಡಿ ಪುಲಿಕೇಶಿ ಇಂದಿಗೂ ದಕ್ಷಿಣ ಭಾರತದ ಹೆಮ್ಮೆ, ಅಜೇಯ ಶೌರ್ಯದ ಸಂಕೇತ.